ಸರ್ ನಮಸ್ತೆ, ನಿಮಗೆ ಮಾತಾಡ್ಸ್ತೀನಿ.
ಹ್ಞೂ.
ನಮಸ್ಕಾರ ರೀ.
ನಮಸ್ಕಾರ ಸರ್.
ಯಾವ ಊರು ತಮ್ಮದು?
ನಮ್ಮ ಗೋಳಿಹಳ್ಳಿ ಸರ್, ಚನ್ನಗಿರಿ ತಾಲೂಕು.
ಚನ್ನಗಿರಿ ತಾಲೂಕಲ್ವಾ?
ಹೌದು ಸರ್.
ಈಗ ನನ್ನ ಹತ್ರ ಎಷ್ಟು ವರ್ಷ ಆಯ್ತು ಬಂದೋಗಿ ನೀವು?
ಒಂದು 2 ವರ್ಷ ಸರ್.
2 ವರ್ಷ ಆಯ್ತು. ಏನ್ ತೊಂದರೆ ಮಾಡಿದ್ರಿ ಅವಾಗ?
ನಾವು ಈಗ ಸೈಟಕ್ಕೆ ಹೋಗಿದ್ದು.
ಸಯಾಟಿಕಾ, ಸೊಂಟ ನೋವು,
ಹೌದು ಸರ್. ಸೊಂಟ ನೋವಿಲ್ಲ ಸರ್, ಇಲ್ಲಿ ಪೇನೆ ಬರೋದು.
ಕಾಲು ಪೂರ್ತಿ ಎಳ್ತಾ ಬರೋದು ಅಲ್ರಾ?
ಹೌದು ಹೌದು ಸರ್.
ಹಾ, ಅವಾಗ ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರಾ?
ಇಲ್ಲ, ಹಾಗೇನಿಲ್ಲ. ಇಲ್ಲಿಗೆ ಏನೋ ಮೈಸೂರಿಗೆ ಹೋಗೋಣ ಸರ್, ಅಲ್ಲಿ ಬೇಡ ಅಂತ ನಿಮ್ಮ ಹತ್ರಕ್ಕೆ ಬಂದ್ವಿ.
ಹಾ, ಮೈಸೂರಿಗೆ ಹೊರಟಿದ್ರಿ. ಅಷ್ಟೊತ್ತಿಗೆ ನೀವು ಯಾರೋ ಹೇಳಿದ್ರು, ನಮ್ಮ ಹತ್ರ ಬಂದ್ರಿ ಸಯಾಟಿಕಾ ನೋವಿಗೆ.
ಹೌದು ಸರ್. ಹೌದು ಸರ್.
ಅವಾಗ ನಾನು ಎಷ್ಟು ದಿನ ಕೊಟ್ಟಿದ್ದೆ ಮೆಡಿಸಿನ್?
ಒಂದು ತಿಂಗಳು ಹೇಳಿ ಸರ್ ನೀವು, ಅದು ನೋಡೋ ಕಡಿಮೆ ಆಯಿತು.
ಒಂದು ತಿಂಗಳಿಗೆ ಕೊಟ್ಟಿದ್ನ್ಯಾ? ಒಂದು ತಿಂಗಳಲ್ಲೇ ಕಮ್ಮಿ ಆಯಿತು.
ಹೌದು ಸರ್.
ಹಾ, ಈಗ ಬಂದು ಹೋಗಿ 1.5 ವರ್ಷ ಆಯ್ತು ನೀವು.
ಆಮೇಲೆ ಒಂದು ವರ್ಷ ಆಯ್ತು ಸರ್.
ಹಾ,
ಒಂದು 6 ತಿಂಗಳಾದಮೇಲೆ ಈ ಇದು
ಅಲ್ಲ, ಅದ್ರದ್ದು ಆಮೇಲೆ ಕೇಳ್ತೀನಿ. ಒಟ್ಟು ಸಯಾಟಿಕಾ ಅಂತೂ ಕ್ಲಿಯರ್ ಆಯ್ತಾ?
ಹೌದು ಸರ್.
ಸಯಾಟಿಕದಿಗೆ ಏನು ಸಮಸ್ಯೆ ಇಲ್ಲ.
ಏನಿಲ್ಲ ಸರ್.
ಇವತ್ತು ಬಂದಿರೋ ಕಾರಣ ಈಗ ನಿಮಗೆ ತಲೆ ಸುತ್ತು ಬರ್ತಾ ಇದೆ, ಜೋಲಿ ಬರ್ತಾ ಇದೆ.
ತಲೆ ಸುತ್ತ ಜೋಲಿ. ಹ್ಞೂ ಸರ್.
ಅದಕ್ಕೆ MRI ಮಾಡಿದ್ರು ನಿಮಗೆ ಬೇರೆ ಡಾಕ್ಟರ್ಸು.
ಹೌದು.
MRI ಮಾಡಿ ಏನ್ ಹೇಳಿದ್ರು? ಆಪರೇಷನ್ ಮಾಡ್ಬೇಕು ಅಂತ ಹೇಳಿದಾರಾ?
ಮಾಡಿ ಹೇಳಿದ್ರು ಇದಕ್ಕೆ.
ಹಾ,
ಜೋಲಿಗೆ ಏನು ಹೇಳೋದು ಸರ್ ಅವರು?
ಬ್ರೈನ್ ಅಲ್ಲಿ ನರ ಏನಾಗಿದೆ ಅಂತ ಹೇಳಿದ್ರು?
ಒಂದು ಆರ್ಟ್ರಿ ಬಲ್ಜ್ ಐತೆ ಒಂದು ಕಡೆ.
ಹಾ, ಆರ್ಟ್ರಿ ಬಲ್ಜ್ ಆಗಿದೆ, ಅದನ್ನ ಆಪರೇಟ್ ಮಾಡ್ಬೇಕು ಅಂತ ಹೇಳಿದಾರಾ?
ಹೌದು, ಅಲ್ಲ, ಸ್ಟೆಂಟ್ ಹಾಕ್ಬೇಕು ಅಂತ ಹೇಳಿದ್ರು.
ಸ್ಟಂಟ್ ಹಾಕ್ಬೇಕು ಅಂತ ಹೇಳಿದಾರಾ?
ಅದು ಸ್ಟೆಂಟ್ ಈ ವಯಸ್ಸಿಗೆ ಹಾಕಿ ಬರಲ್ಲ ಅಂತ ಹೇಳಿ ಕಳಿಸಿದ್ರು.
ಹಾ, ಈ ಏಜ್ ಅಲ್ಲಿ ಕಷ್ಟ, ಅದು ಆಪರೇಷನ್ ಮಾಡಿ ಸ್ಟಂಟ್ ಹಾಕ್ಬೇಕಾಗತ್ತೆ ಅಂತ ಹೇಳಿದ್ದಾರೆ.
ಹ್ಞೂ. ಹೌದು ಸರ್.
ಹಂಗಾಗಿ ಆಪರೇಷನ್ ಬೇಡ ಅಂತ ಹೇಳಿ ನನ್ನ ಹತ್ರ ತೋರ್ಸಕ್ ಬಂದಿದ್ದೀರಿ ಅಲ್ವಾ?
ಹೌದು ಸರ್.
ಓಕೆ, ಸಯಾಟಿಕದಂತೂ ಈಗೇನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ಸರ್.
1.5 ವರ್ಷ ಆಯ್ತು.
ಇಲ್ಲ ಸರ್, ಸ್ವಲ್ಪ ಪೇನ್ ಇದೆ.
ಹಾ, ಮುಂಚೆ ಇದ್ದಂಗೆ ಏನಿಲ್ಲಲ್ಲ, ಹಿಂಸೆ ಏನಿಲ್ಲಲ್ಲ.
ಹೊಯ್ತೀನಿ ಈ ಕಡೆಗೆ ಕಡೆಯಲ್ಲ ಜಾಯಿಂಟ್. ಇಲ್ಲ ಇಲ್ಲ, ಸರಿ ಸರ್.
ಈಗ 1.5 ವರ್ಷ ಆಯ್ತು ಬಂದೋಗಿ.
ಹೊರಡ್ತೀವಿ ಹೊರಡ್ತೀವಿ ಸರ್, ಸರಿ.
ಈಗ ಬಂದೋಗಿ 1.5 ವರ್ಷ ಆಯ್ತು ಅಲ್ರಾ?
ಹೌದು ಸರ್. 1.5 2 ವರ್ಷ ಆಯ್ತು ಸರ್.
Okay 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 sir, okay, thank you.
ಹ್ಞೂ.